ರೈತರು ಸ್ವಾವಲಂಬನೆ ಸಹಕಾರ ರಂಗದಿಂದ ಮಾತ್ರವೇ ಸಾಧ್ಯ. ನಗರದಲ್ಲಿ ಶಾಸಕರಾದ Kothur Manjunath. ರೈತರು ಮಹಿಳೆಯರ ಸ್ವಾವಲಂಬನೆ ಸಹಕಾರ ರಂಗದಿಂದ ಮಾತ್ರ ಸಾಧ್ಯವಿದ್ದು, ಪ್ರತಿ ಗ್ರಾಮದಲ್ಲೂ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘ ಹಾಗೂ 3 ಹಳ್ಳಿಗಳಿಗೊಂದು ರೈತರ ಹಾಗೂ ರೇಷ್ಮೆ ಬೆಳೆಗಾರರ ಸಹಕಾರ ಸಂಘ ಸ್ಥಾಪಿಸುವ ಅಗತ್ಯವಿದೆ ಎಂದು ಶಾಸಕರಾದ ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್ ತಿಳಿಸಿದರು. ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳ ಬೆಂಗಳೂರು, ಕೋಲಾರ ಜಿಲ್ಲಾ ಸಹಕಾರ ಒಕ್ಕೂಟ, ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ವಿವಿಧೋದ್ದೇಶ ಸಹಕಾರ ಸಂಘ, ಸಹಕಾರ ಇಲಾಖೆ ಸಂಯುಕ್ತ ಆಶ್ರಯದಲ್ಲಿ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಸಹಕಾರ ಸಂಸ್ಥೆಗಳ ನಡುವೆ ಸಹಕಾರವನ್ನು ಬಲಪಡಿಸುವುದು ವಿಷಯದಡಿ ನಡೆದ ಸಹಕಾರ ಸಪ್ತಾಹದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡುತ್ತಿದ್ದರು. ಕೋವಿಡ್ ಬಂದಾಗ ಬದುಕು ಕಟ್ಟಿಕೊಳ್ಳುವುದೇ ಕಷ್ಟವಾಗಿತ್ತು. ಇಂತಹ ಸಂದರ್ಭದಲ್ಲಿ ರೈತರನ್ನು ಉಳಿಸಿದ್ದೇ ಹೈನುಗಾರಿಕೆ ಎಂದ ಅವರು, ರೈತರಿಗಾಗಿಯೇ ಸಹಕಾರಿ ಸಂಸ್ಥೆಗಳನ್ನು ಕಟ್ಟಲಾಗಿದೆ ಎಂದು ತಿಳಿಸಿದರು. ಸಹಕಾರ ರತ್ನ ಪ್ರಶಸ್ತಿ ಸಿಕ್ಕಿದ್ದಕ್ಕೆ ಸಂತಸವಿದೆ ಎಂದ ಅವರು, ನಷ್ಟದಲ್ಲಿದ್ದ ಮುಳಬಾಗಿಲು ತಾಲೂಕು ವ್ಯವಸಾಯ ಉತ್ಪನ್ನ ಸಹಕಾರ ಸಂಘ ಟಿಎಪಿಸಿಎಂಎಸ್ ದುಸ್ಥಿತಿ ಸರಿಪಡಿಸಲು ಪಕ್ಷಭೇದ ಮರೆತು ಎಲ್ಲರೂ ನನ್ನನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ದನ್ನು ಸ್ಮರಿಸಿದ ಅವರು, ಈ ಸಂಸ್ಥೆ ಮೂಲಕ ಗೊಬ್ಬರ ಪಡಿತರ ಮಾರಾಟ ನಡೆಸುತ್ತಿದ್ದು, ಇದನ್ನು ಉಳಿಸಿದ ಆತ್ಮತೃಪ್ತಿ ಇದೆ. 30,000 ಇದ್ದ ವಹಿವಾಟು ಇಂದು 2 ಲಕ್ಷ ದಾಟಿದೆ ಎಂದು ತಿಳಿಸಿದರು.
ಗೊತ್ತಿಲ್ಲ, ಯೂರಿಯಾ ಒಂದು ಮೂಟೆ 270 ರೂಪಾಯಿ ನಾವು ಮಾರೋದು. 270 ರೂಪಾಯಿ ಒರಿಜಿನಲ್ ನಮ್ಮ ಫೆಡರೇಷನ್ ಬರುವಂತ ರೇಟ್ 270 ರೂಪಾಯಿ. ಅದಕ್ಕೆ ಸಬ್ಸಿಡಿ ಎಷ್ಟು ಸಿಗುತ್ತೆ ಅಂತ ಯಾರಿಗಾದ್ರೂ ಗೊತ್ತಾ? ಗೊತ್ತೇ ನಿಮ್ಗೆಲ್ಲ ಗೊತ್ತಾ? ಪತ್ರಕರ್ತರಿಗೆ ಗೊತ್ತಾ? ಸೂರ್ಯಣ್ಣ ನಿಮ್ಗೆ ಯಾರಿಗಾದ್ರೂ ಗೊತ್ತಾ ಯೂರಿಯಾಗೆ ಸಬ್ಸಿಡಿ ಎಷ್ಟು? ಸಹಕಾರಗಳೆಲ್ಲ ಇದ್ದೀರಾ. ಯೂರಿಯಾಗೆ ಸಬ್ಸಿಡಿ ಸರ್ಕಾರದಿಂದ ಸಿಗೋದು 1200 ರೂಪಾಯಿ. ಸಬ್ಸಿಡಿ ಎಷ್ಟು? 1200 ರೂಪಾಯಿ ಪ್ಲಸ್ 270 ರೂಪಾಯಿ, ಅಲ್ಲಿಗೆ 1470 ರೂಪಾಯಿ ಯೂರಿಯಾನ ನಾವು ರೈತರು ಕೊಡ್ತಾ ಇರೋದೆಷ್ಟಿಗೆ? ಬರೀ 270 ರೂಪಾಯಿಗೆ. ಆಮೇಲೆ DAP ಗೊತ್ತಲ್ಲ, DAP ಬಂದು ಸಬ್ಸಿಡಿ ಎಷ್ಟು ಬರ್ತಾ ಇದೆ ಗೊತ್ತಾ ಸರ್ಕಾರದಿಂದ? ಅದಕ್ಕೆ DAP ಯಾರು ರೈತರು ಇದೆಲ್ಲ ತಿಳ್ಕೋಬೇಕು. ರೈತರು ಎಲ್ಲಿ ಸರ್ಕಾರ ನಮಗೆ ಎಷ್ಟೊಂದು ಪ್ರೋತ್ಸಾಹ ಕೊಡ್ತಾ ಇದೆ ಅಂತ. ಇವತ್ತು DAPಗೆ ನಮಗೆ ಸಿಗ್ತಾ ಇರುವಂತದ್ದು 1200 ರೂಪಾಯಿ DAPಗೆ ಸಬ್ಸಿಡಿ ಸಿಗ್ತಾ ಇದೆ.